ಸಮಾಜಕ್ಕೆ ಉತ್ತಮ ಸಂದೇಶ ಸಾರುವ ಮೂಲಕ ಕವಿಗಳು ಪ್ರೇರಣೆಯಾಗಬೇಕು ಎಂದು ನಾಟಕ ರಚನೆಕಾರ ಮೊಗಲಹಳ್ಳಿ ನಾಗರಾಜ್ ಹೇಳಿದ್ದಾರೆ. ಭಾನುವಾರ ನಾಯಕನಹಟ್ಟಿ ಪಟ್ಟಣದ ಮೈರಾಡ ಕಚೇರಿಯಲ್ಲಿ ವಿಜಯನಗರ, ಬಳ್ಳಾರಿ, ಚಿತ್ರದುರ್ಗ ಹಾಗೂ ದಾವಣಗೆರೆ ಜಿಲ್ಲೆಗಳ ಸಾಮಾಜಿಕ ನಾಟಕ ರಚನೆಕಾರರ ಸಭೆಯಲ್ಲಿ ಮಾತನಾಡಿದರು. ಸಂಘಟನಾ ಕಾರ್ಯದರ್ಶಿ ಬಿಜಿಕೆರೆ ಉಪ್ಪಿ ಮಾತನಾಡಿ, ಜೀವನಕ್ಕೆ ಸಾಮಾಜಿಕ ನಾಟಕಗಳು ಕಲಾವಿದರಿಗೆ ವರದಾನವಾಗಿವೆ. ಆದ್ದರಿಂದ ನಾಟಕ ರಚನಾಕಾರರು ಸಂಘಟಿತರಾಗಿ ಮುಖ್ಯ ವಾಹಿನಿಗೆ ಬರುವಂತಾಗಬೇಕು ಎಂದಿದ್ದಾರೆ. ಇದೇ ವೇಳೆ ಕರ್ನಾಟಕ ರಾಜ್ಯ ಬರಹಗಾರರು ಹಾಗೂ ಕವಿಗಳ ಸಂಘ ಬೆಂಗಳೂರು ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ಮೊಗಲಹಳ್ಳಿ ನಾಗರಾಜ್, ಅಧ್ಯಕ್ಷ ನಾಗರಾಜ್ ಕೆಳಗಿನ ಕಣಿವೆ, ಕಾರ್ಯದರ್ಶಿ ಗೆದ್ದಯ್ಯಗಳ ಓಬಯ್ಯ ಪೂಜಾರಳ್ಳಿ, ಸಂಘಟನಾ ಕಾರ್ಯದರ್ಶಿ ಉಪ್ಪಿ ಬಿಜಿಕೆರೆ ಹಾಜರಿದ್ದರು.
ಹೌದು, ಇದು ಆಗ್ಬೇಕಿದು.
ಅಕಸ್ಮಾತ್ ಎಲ್ಲೋ ಒಂದು ನಾಟಕ ಆಡ್ತಿದಾರೆ ಅಂತ ಯಾರೋ ವಿಲನ್ ಪಾತ್ರ ಮಾಡಿದ್ರೆ, ಹೀರೋ ಪಾತ್ರ ಮಾಡಿದ್ರೆ ಫೋನ್ ಮಾಡ್ಬಿಟ್ಟಿರ್ತಾರೆ, ಅಣ್ಣ ನೀವು ನಾಟಕ ಆಡ್ತಾ ಇದ್ರು ಬರ್ರಿ ಅಂತೇಳಿ. ಅಕಸ್ಮಾತ್ ಕವಿ ಹೋಗಿ ಅಂದ್ರೆ ಸ್ಟೇಜ್ಗೂ ಕರೆಯೋದಿಲ್ಲ ಅವ್ರನ್ನ. ಆದ್ರೆ ಯಾರು ಅಭಿಮಾನ ಇದ್ದಾರೆ ಮಾತ್ರ ಕರೆದಿರ್ತಾರೆ.
ಕರೆಯೋದೇ ಇಲ್ಲ.
ನೈಂಟಿ ಪರ್ಸೆಂಟ್ ಯಾರು ಸ್ಟೇಜ್ ಕವಿ ಬಂದ್ರೆ ಬಂದ್ರೆ ಬರ್ಲಿ ಬಿಡಲ್ಲ, ಅವ್ನು ಏನ್ ಮಾಡ ಕುಣಿಯಕ್ಕೆ ಅಷ್ಟೇ ತಯಾರ ವಾಪಸ್ ಬರ್ಬೇಕು. ಬೈ ಚಾನ್ಸ್ ಏನೋ ಒಂದು ಚಟಗಳು ಧ್ಯಾನ ಮಾಡಿದ್ರೆ ಬೆಳೆ ಮಾಡಿದ್ವಿ. ಅದಕ್ಕೆ ಒಂದು ವರ್ಷದಿಂದನೂ ಅವರು ಚಾಲ್ತಿಯಲ್ಲಿ ಇಟ್ಟಿದ್ರು ಕೂಡ ಈ ಭಾಗದಲ್ಲಿ ಯಾರು ಕಿವಿಗೆ ಹಾಕಿಲ್ಲ ಅಂತೇಳಿ ಅದು ನಂಗೆ ಪೆಂಡಿಂಗ್ ಇಟ್ಟಿದ್ವಿ. ಈಗ ಗುಲ್ಬರ್ಗಕ್ಕೆ ನಾನಂತ ಹೋಗಿದ್ದಿಲ್ಲ, ಇವ್ರು ನಮ್ಮ ನಾಗರಾಜು ಮಗ್ಗನ ಇವರೆಲ್ಲ ಹೋಗಿದ್ರು ನಾಲ್ಕು ಜನ, ನಮ್ಮ ರಾಜಣ್ಣರು ಅವರು. ಅಲ್ಲಿ ಏನೇನು ಚರ್ಚೆ ಆಯ್ತು ಅಂತೇಳಿ ಆಮೇಲೆ ಅದು ಹೊಸಳ್ಳಿಯಲ್ಲಿ ಎಲ್ಲ ಚರ್ಚೆ ಮಾಡಿದ್ವಿ, ಇದು ಮಾಡಿದ್ದೆ. ಈ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ, ಇಲ್ಲೊಂದು ಬುಕ್ಸಿಂದು ಎಲ್ಲರೂ ಒಂದು ಕಂಪ್ಲೇಂಟ್ಸ್ ಹೇಳ್ತಿರ್ತಾರೆ, ನನ್ಗೆ ಪ್ರಿಂಟ್ ಆಗಿಲ್ಲ, ಇದಾಗಿಲ್ಲ, ಅದಾಗಿಲ್ಲ ಅಂತೇಳಿ.
Incoming voice call from
ಕೆಲವರು ಏ ಅದ್ರಲ್ಲಿ ಭಾಳ ಲಾಭ ಬರ್ತತೆ, ಭಾಳ ಐತೆ ಬುಕ್ಕ, ನೀವೇ ಮಾಡ್ಕೊಂಬಿಡ್ರಿ, ಅಷ್ಟು ರೊಕ್ಕ ಬರುತ್ತೆ ಇಷ್ಟು ರೊಕ್ಕ ಬರುತ್ತೆ. ಒಂದು ಬುಕ್ಕಲ್ಲಿ ನಾನು ಲಾಭ ತಗೊಂಡಿಲ್ಲ. ನನ್ನ ಜೀವನದಲ್ಲಿ ಪ್ರಥಮವಾಗಿ ಲಾಭ ನೋಡಿದ್ರಂದ್ರೆ ಕರುಳಿನ ಕುಡಿ ಕ್ರಾಂತಿ ಕಿಡಿ ಒಂದೇ ಒಂದು ಬಸಂತಿ ಪ್ರಕಾಶ್ ಅಂತ ಹೊರಗಡೆ ನಾಟಕ ಅಂತ ಫಸ್ಟ್. ಅಲ್ಲಿಂದ ಇಲ್ಲಿವರೆಗೂ ಒಂದು ರೂಪಾಯಿನೂ ಬುಕ್ಗಳ ಲಾಭ ನೋಡಿಲ್ಲ ನಾನು. ಒಂದೇ ಒಂದು ನಾಟಕ ನನ್ನ ಎದೆ ತಟ್ಟಿ ಹೇಳ್ತೀನಿ, ಕರುಳಿನ ಕುಡಿ ಕ್ರಾಂತಿ ಕಿಡಿ ಒಂದೇ ನಾನು ಲಾಭ ನೋಡಿರೋದು. ಯಾಕಪ್ಪ ಅಂದ್ರೆ ಒಂದೇ ವರ್ಷದಲ್ಲಿ ಎರಡೆರಡು ಮೂರು ಮೂರು ಸಾವಿರ ಪ್ರಿಂಟ್ ಆಗ್ತೈತೆ, ತಿಂಗಳು ಹೋಗ್ತಲೇ ಐತೆ. ಇಷ್ಟು ಬಿಟ್ಟರೆ ಬೇರೆ ಯಾವ ನಾಟಕಗಳ ಲಾಭಗಳು ನೋಡಿಲ್ಲ. ಪ್ರಿಂಟ್ ಮಾಡ್ಸಕ್ಕೆ ಇಲ್ಲಿ ನಾನು ಪ್ರೆಸ್ ಮಾಡಕ್ಕೆ ಉದ್ದೇಶ ಏನನ್ನೋದು ಇಲ್ಲಿ ಬಂದಿರೋದ್ರಲ್ಲಿ ಈಗ ಒಬ್ಬನೇ ಒಬ್ಬನಿದ್ದ ನಮ್ಮ ಜಯಪ್ರಕಾಶ್. ಯಾಕಂದ್ರೆ ನನ್ನ ಜೊತೆಗೆ ಬಂದಿದ್ದ ಗದಗಿನವರೆಗೂ ಏನೇನು ಕಷ್ಟಪಟ್ಟು ಅಲ್ಲಿ ಎಷ್ಟೆಷ್ಟು ಹಿಂಸೆ ಅನುಭವಿಸಿದ್ವಿ ಅಂತ ಮಾಡಿದ್ವಿ. ಕೆಲವರು ನಾನು ಎಲ್ಲರಿಗೂ ಮತ್ತೆ ಯಾರು ಬೇಜಾರಾಗಂತ ವಿಚಾರ ಸ್ಥಿತಿ ಕೆಲವರು ನನ್ನ ಅನುಭವ ಅನುಭವದ ಹೇಳ್ಬೇಕಂದ್ರೆ ಮಾಡ್ಸಕ್ಕೆ ಉರ್ಪಲ್ಲಿ ಬಂದ್ಬಿಡ್ತಾರೆ. ಒಂದೇನೋ ಒಂದು ಯಾವುದೋ ಬಂದಿರುತ್ತೆ, ಯಾರೊಬ್ರು ಒಂದು ಐದು ಸಾವಿರ ಕೊಟ್ಬಿಡ್ತಾರೆ, ಅಣ್ಣ ಅರ್ಜೆಂಟ್ ಮಾಡ್ಬಿಡ್ಬೇಕು ಕೊಟ್ಬಿಡ್ತಾರೆ.